ಜಗ್ಗೇಶ್ ಸರ್ ಒಂದು ವಿಡಿಯೋ ಇದು ಕಲಾವಿದರ ಸಂಘದ ಹೋಮ ಕಾರ್ಯಕ್ರಮದ ಪೂಜಾ ಕಾರ್ಯಕ್ರಮದಲ್ಲಿ ನಾನು ಕೇಳಿದೆ, ಮೀಡಿಯಾದವರು ಹೋಗಿ ಅವ್ರನ್ನ ಕೇಳಿದ್ದಕ್ಕೆ Darshan ಅವರಿಗೋಸ್ಕರ ಈ ಪೂಜೆ ಮಾಡ್ತಾ ಇದ್ದಾರೆ ಅಂತ ಅಂದಿದ್ದಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಏ ಇದು ಆ ಉದ್ದೇಶಕ್ಕೆ ಅಲ್ಲ, ಕಲಾವಿದ ಇದು ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ಸ ಉದ್ಧಾರಕ್ಕೋಸ್ಕರ, ಫಿಲಮ್ ಇಂಡಸ್ಟ್ರಿ ಉದ್ಧಾರಕ್ಕೋಸ್ಕರ ಕಲಾ ಮಾಧ್ಯಮದವರು ಪೂಜೆ ಮಾಡ್ತಾ ಇದ್ದಾರೆ ಅಂತ. ಮತ್ತು ನಮ್ಮ ಬಾಸ್ ಏನು ಫಿಲಮ್ ಇಂಡಸ್ಟ್ರಿ ಅಲ್ವಾ? ಹೇಳ್ರಿ ಜಗ್ಗೇಶ್ ಸರ್,
ಒಂದಷ್ಟು ಜನ ಇದು Darshan ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಅಂತ ಅನ್ನುವಂತ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್, ನನಗೂ ಅದೇ ಥರ ಬಂತು ಮಾಹಿತಿ. ನನಗೆ ಹಂಗಾಗಿದ್ದರೆ ನಾವು ಬರ್ತಾ ಇರಲಿಲ್ಲ, ಅದು ಬೇರೆ ಥರ ಹೊರಟೋಗ್ತಾ ಇತ್ತು, ಆಯಾಮ ಬೇರೆ ಕಡೆ ಹೊರಟೋಗ್ತಾ ಇತ್ತು. ಅದಲ್ಲ, ಇದು ಕಲಾವಿದರು ಒಳತಕ್ಕಾಗಿ ನಡೆದಿರೋದು. ಸ್ವಲ್ಪ I think ವಿಷಯದ ಕೊರತೆ ಆಗಿರಬೇಕು ತಿಳ್ಕೊಳ್ಳೋವಂಥದ್ದು. ಹಂಗಾಗಿ ಯಾರೋ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನನಗೂ ಕೂಡ ಭಾಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದರು. ನನಗೂ ಸ್ವಲ್ಪ ಫಸ್ಟ್ ಅನುಮಾನ ಆಯಿತು, ಇರ್ಬೋದೇನೋ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಎನ್ಕ್ವೈರ್ಡ್, ಇಲ್ಲ ಇಲ್ಲ ಆ ಥರ ಅಲ್ಲ, ಇಡೀ ಎಲ್ಲರ ಒಳಿತಿಗಾಗಿ ಅಂತ ಅಂದಮೇಲೆ ನಾನು ಕೂಡ ಬಂದೆ.
ನಮ್ಮ ಬಾಸ್ ಏನು ಫಿಲಮ್ ಇಂಡಸ್ಟ್ರಿ ಅಲ್ವಾ? ಹಾಂ, ಅಂಥದ್ದು ಏನು ಅನ್ಯಾಯ ಮಾಡಿದ್ದಾರೆ ನಮ್ಮ ಬಾಸ್ ನಿಮಗೆ? ಹಾಂ, ನೀವು ಮಾತಾಡಿದ್ದಕ್ಕೆ ತಾನೇ ಅವ್ರು ರಿಯಾಕ್ಟ್ ಆಗಿದ್ದು. ನೀವು ಯಾಕೆ ಮಾತಾಡಬೇಕಿತ್ತು? ಮಾತಾಡಲಿಲ್ಲ. ಅದೇ ಇದು ನಿಮ್ಮನ್ನವರು ಮೀಡಿಯಾದವರು ಹೋಗಿ ಒಂದು ಪ್ರಶ್ನೆ ಕೇಳಿದ್ದಕ್ಕೆ Darshan ಗೋಸ್ಕರ ಹೋಮ ಮಾಡ್ತಾ ಇರೋ ಅಂದಿದ್ದಕ್ಕೆ ನಾನು Darshan ಗೋಸ್ಕರ ಮಾಡ್ತಾ ಇದ್ದೆ ಅಂದರೆ ನಾನು ಬರ್ತಾನೆ ಇರಲಿಲ್ಲ ಅಂತೆ. ಅವ್ರು ಕಂಡ್ರೆ ನಿಮಗೆ ಯಾಕೆ ಉರಿ ಹೇಳಿ? ಏನು ಅನ್ಯಾಯ ಮಾಡಿದ್ದಾರೆ ನಮ್ಮ ಬಾಸು?